ವೀಕ್ಷಕರೇ ನಮಸ್ಕಾರ. ರಾಮಾಯಣದಿಂದ ಮಾವಿನ ಹಣ್ಣು ಪರಿಶುದ್ಧವೆಂದು ಮುನ್ನಣೆಯನ್ನು ಪಡೆದುಕೊಂಡಿತ್ತು. ಭಾರತಕ್ಕೆ ಮಾವಿನ ಹಣ್ಣು ಹೇಗೆ ಬಂತು? ಹನುಮನಿಗೂ ಹಾಗೂ ರಾಮನಿಗೂ ಮಾವಿನ ಹಣ್ಣೆಂದರೆ ಏಕೆ ಬಲು ಪ್ರೀತಿ? ಮಾವಿನ ಹಣ್ಣನ್ನು ಹಣ್ಣುಗಳ ರಾಜನೆಂದು ಕರೆಯಲಾಗುತ್ತದೆ. ಆದರೆ ಮಾವಿನ ಹಣ್ಣನ್ನು ಹಣ್ಣುಗಳ ರಾಜನೆಂದು ಏಕೆ ಕರೆಯುತ್ತಾರೆ ಎಂದು ಇದೆಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲಿಯೂ ಸ್ಕಿಪ್ ಮಾಡದೆ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಹಾಗಾದರೆ ಇನ್ನೇಕೆ ತಡ, ರಾಮಾಯಣದಲ್ಲಿ ಮಾವಿನ ಕಥೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಾವಿನ ಹಣ್ಣಿನ ಕುರಿತು ರಾಮಾಯಣದಲ್ಲಿ ಸಾಕಷ್ಟು ಉಲ್ಲೇಖಗಳಿವೆ. ರಾಮಾಯಣದ ಪ್ರಕಾರ ಪ್ರಾಚೀನ ಕಾಲದಿಂದಲೂ ಮಾವಿನ ಹಣ್ಣಿನ ಬಗ್ಗೆ ಭಾರತೀಯರಿಗೆ ತಿಳಿದಿರಲಿಲ್ಲವಂತೆ. ಮಾವಿನ ಹಣ್ಣನ್ನು ಭಾರತಕ್ಕೆ ಪರಿಚಯಿಸಿದ ಹೆಗ್ಗಳಿಕೆ ಹನುಮಂತನಿಗೆ ಸಲ್ಲತಕ್ಕದ್ದು. ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಲಂಕಾಗೆ ಕರೆದುಕೊಂಡು ಹೋಗುತ್ತಾನೆ. ಇದೇ ಸಮಯದಲ್ಲಿ ಸೀತೆಯನ್ನು ಲಂಕಾದಿಂದ ಪುನಃ ಕರೆತರಲು ರಾಮನು ಹನುಮಂತನನ್ನು ಲಂಕಾಗೆ ಕಳುಹಿಸುತ್ತಾನೆ. ಹನುಮಂತನು ಸಮುದ್ರವನ್ನು ದಾಟಿ ಲಂಕಾ ತಲುಪಿದಾಗ ರಾವಣನು ತಾಯಿ ಸೀತಾಳನ್ನು ಅಶೋಕವನದಲ್ಲಿ ರಹಸ್ಯವಾಗಿರಿಸಿದ್ದಾನೆಂಬುದು ತಿಳಿಯುತ್ತದೆ. ಹನುಮನು ಸೀತೆಯನ್ನು ಹುಡುಕಿಕೊಂಡು ಅಶೋಕವನವನ್ನು ತಲುಪಿದ ಸಂದರ್ಭದಲ್ಲಿ ಅಪಾರ ಹಸಿದಿದ್ದನು. ಅದೇ ಸಮಯದಲ್ಲಿ ಹನುಮನು ಅಶೋಕವನದಲ್ಲಿ ಸೀತೆಯನ್ನು ಭೇಟಿಯಾಗುತ್ತಾನೆ ಹಾಗೂ ಆ ವನದಲ್ಲಿದ್ದ ಸಾಕಷ್ಟು ವಿವಿಧ ರೀತಿಯ ಹಣ್ಣುಗಳನ್ನು ನೋಡಿ ಆತನ ಬಾಯಲ್ಲಿ ನೀರು ಸುರಿಯಲು ಆರಂಭಿಸುತ್ತದೆ. ಹಾಗೂ ಆ ವನದಲ್ಲಿ ಸಾಕಷ್ಟು ವಿವಿಧ ರೀತಿಯ ಹಣ್ಣುಗಳನ್ನು ನೋಡಿ ಆತನ ಬಾಯಲ್ಲಿ ನೀರು ಬಿಡುತ್ತದೆ. ತಾಯಿ ಸೀತೆಯನ್ನು ಅನುಮತಿಯನ್ನು ಪಡೆದು ಹನುಮನು ಆ ವನದಲ್ಲಿದ್ದ ಹಣ್ಣುಗಳೆಲ್ಲವನ್ನು ಸೇವಿಸಲು ಆರಂಭಿಸುತ್ತಾನೆ. ನಂತರ ಅವನು ಮಾವಿನ ಹಣ್ಣನ್ನು ಸವಿಯಲು ಮುಂದಾಗುತ್ತಾನೆ. ಮಾವಿನ ಹಣ್ಣುಗಳನ್ನು ಸೇವಿಸಿದ ಹನುಮನಿಗೆ ಅದು ಬಹಳ ಪ್ರಿಯವಾಗುತ್ತದೆ. ಆ ವನದಲ್ಲಿದ್ದ ಹಣ್ಣುಗಳೆಲ್ಲ ಆತನಿಗೆ ಮಾವಿನ ಹಣ್ಣು ಬಲು ಇಷ್ಟವಾಗುತ್ತದೆ ಹಾಗೂ ಈ ಹಣ್ಣುಗಳನ್ನು ತನ್ನ ಪ್ರಭು ರಾಮನಿಗೂ ನೀಡಬೇಕೆಂದು ಅವನು ಯೋಚಿಸುತ್ತಾನೆ. ಆಗ ಸೀತೆಯ ಅನುಮತಿಯನ್ನು ಪಡೆದುಕೊಂಡ ಹನುಮಂತ ಲಂಕಾವನ್ನು ನಾಶಗೊಳಿಸಿದ ನಂತರ ಹನುಮಂತನು ರಾಮನಿಗೆ ಸಾಕಷ್ಟು ರುಚಿಕರವಾದ ಮಾವಿನ ಹಣ್ಣುಗಳನ್ನು ಕಟ್ಟಿಕೊಂಡು ರಾಮನಿದ್ದಲ್ಲಿಯೇ ಬರುತ್ತಾನೆ.
ನಂತರ ಹನುಮನು ತಾನು ತಂದ ಮಾವಿನ ಹಣ್ಣುಗಳನ್ನು ರಾಮನಿಗೆ ಉಡುಗೊರೆಯಾಗಿ ನೀಡಿ ಸೀತೆಯ ಚಲನವಲನಗಳ ಬಗ್ಗೆ ಹೇಳಲು ಪ್ರಾರಂಭಿಸುತ್ತಾನೆ. ಭಗವಾನ್ ರಾಮ ಮತ್ತು ಆತನ ಸಹೋದರ ಲಕ್ಷ್ಮಣನು ತಾಯಿ ಸೀತೆಯ ಯೋಗಕ್ಷೇಮವನ್ನು ಕೇಳಿ ಸಂತೋಷಗೊಂಡು ಮಾವಿನ ಹಣ್ಣುಗಳನ್ನು ತಿನ್ನುತ್ತಾರೆ. ಇಬ್ಬರೂ ಮಾವಿನ ಹಣ್ಣುಗಳನ್ನು ಆನಂದದಿಂದ ತಿಂದ ಮೇಲೆ ಅದರ ಬೀಜವನ್ನು ಕಾಡಿನಲ್ಲಿ ಎಸೆಯುತ್ತಾರೆ. ಆ ಬೀಜದಿಂದ ಕಾಡಿನಲ್ಲಿ ಮಾವಿನ ಹಣ್ಣುಗಳು ಬೆಳೆಯಲಾರಂಭಿಸುತ್ತವೆ. ದಿನ ಕಳೆದಂತೆ ಕಾಡಿನಲ್ಲಿ ಬೇರೂರಿದ್ದ ಮಾವಿನ ಮರಗಳು ಮನೆ ಮನೆಯಲ್ಲೂ ಬೆಳೆಯಲು ಆರಂಭಿಸಿತು. ಭಗವಾನ್ ರಾಮನು ಹನುಮಂತನ ತಂದ ಮಾವಿನ ಹಣ್ಣುಗಳನ್ನು ಸೇವಿಸಿ ಅದರ ಬೀಜಗಳನ್ನು ಎಸೆದುದರಿಂದ ಮಾವು ಭಾರತದಲ್ಲೂ ಬೆಳೆಯಲು ಕಾರಣವಾಯಿತು. ಆದ್ದರಿಂದ ಮಾವಿನ ಹಣ್ಣನ್ನು ಶ್ರೀರಾಮನ ಪ್ರಸಾದವೆಂದು ಹಿಂದೂ ಧರ್ಮದಲ್ಲಿ ಪರಿಗಣಿಸಲಾಗುತ್ತದೆ ಹಾಗೂ ರಾಮನಿಗೆ ಪೂಜೆಯಲ್ಲಿ ಮಾವಿನ ಹಣ್ಣುಗಳನ್ನು ನೀಡಲಾಗುತ್ತದೆ. ಪ್ರತಿ ವರ್ಷ ಮಾವಿನ ಹಣ್ಣುಗಳನ್ನು ಫಲ ನೀಡಿದಾಗ ಆ ಮರವು ಹನುಮನ ನಿವಾಸವೆಂದು ಹೇಳಲಾಗುತ್ತದೆ. ಆದ್ದರಿಂದ ಮಾವಿನ ಮರವನ್ನು ಶುದ್ಧವೆಂದು ಪರಿಗಣಿಸಲಾಗುತ್ತದೆ ಮತ್ತು ಪೂಜೆ ಹವನಾದಿಗಳಲ್ಲಿ ಮಾವಿನ ಹಣ್ಣನ್ನು, ಮಾವಿನ ಎಲೆಗಳನ್ನು, ಮಾವಿನ ಚಕ್ಕೆಯನ್ನು ಉಪಯೋಗಿಸಲಾಗುತ್ತದೆ. ಹನುಮಂತನು ಮಾವಿನ ಮರದಲ್ಲಿ ನೆಲೆಸಿರುವುದರಿಂದ ಯಾವುದೇ ದುಷ್ಟಶಕ್ತಿಗಳು ಅಥವಾ ಋಣಾತ್ಮಕ ಶಕ್ತಿಗಳು ಮಾವಿನ ಮರದ ಹತ್ತಿರವೂ ಸುಳಿಯುವುದಿಲ್ಲ ಎಂದು ಹೇಳಲಾಗುತ್ತದೆ. ಇದು ಭಾರತದಲ್ಲಿರುವ ಮಾವಿಗೂ ಹಾಗೂ ರಾಮಾಯಣಕ್ಕೂ ಇರುವ ಸಂಬಂಧವಾಗಿದೆ. ಮಾವಿನ ಹಣ್ಣು ಮೂಲತಃ ಲಂಕಾದೆಂದು ರಾಮಾಯಣದಲ್ಲಿ ಹೇಳಲಾಗುತ್ತದೆ. ಶ್ರೀರಾಮನನ್ನು ಹನುಮಂತನನ್ನು ಆರಾಧಿಸುವವರು ಮಾವಿನ ಹಣ್ಣುಗಳನ್ನಿಟ್ಟು ಆರಾಧಿಸಿದರೆ ಇವರಿಬ್ಬರ ಆಶೀರ್ವಾದವು ದೊರೆಯುತ್ತದೆ. ಇದಿಷ್ಟು ಮಾಹಿತಿಯು ಕೂಡ ಇದು ರಾಮಾಯಣಕ್ಕೂ ಹಾಗೂ ಮಾವಿನ ಹಣ್ಣಕ್ಕೂ ಇರುವ ಸಂಬಂಧವಾಗಿದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.